ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ವಿಚಾರದಲ್ಲಿ ಶಾಸಕ Basanagouda Patil Yatnal ಕೂಡ ಒಂದು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ಪರ್ಧೆಯಲ್ಲಿರುವ ಯಾವ ನಾಯಕರು ಕೂಡ ಸಿಎಂ ಆಗೋದಿಲ್ಲ, ರಾಜ್ಯದ ಸಾರಥ್ಯ ಬ್ಲ್ಯಾಕ್ ಹಾರ್ಸ್ ಕೈಗೆ ಸಿಗಲಿದೆ ಅಂತ ಹೇಳಿದ್ದಾರೆ. ಒಂದು ಕಪ್ಪು ಕುದುರೆ, ಬ್ಲ್ಯಾಕ್ ಹಾರ್ಸ್, ಈ ಹೆಸರು ಈ ಪಟ್ಟಿಯಲ್ಲೇ ಇಲ್ಲ, ಅಚ್ಚರಿಯ ಹೆಸರು ಬರುತ್ತೆ ಅಂತ ಹೇಳಿದ್ದಾರೆ ಅವರು. ಡಿ ಕೆ ಶಿವು ಸಿಎಂ ಆಗೋದಿಲ್ಲ, ಸತೀಶ್ ಜಾರಕಿಹೊಳಿ ಕೂಡ ಸಿಎಂ ಆಗೋದಿಲ್ಲ, ಮಲ್ಲಿಕಾರ್ಜುನ kharge ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ ಯತ್ನಾಳ್ ಭವಿಷ್ಯ ನುಡಿದಿದ್ದಾರೆ. ಬೆಳಗಾವಿಯಲ್ಲಿ ಬಿಜೆಪಿಯ ಶಾಸಕ, ಬಿಜೆಪಿಯಿಂದ ಉಚ್ಚಾಟಿತ ಶಾಸಕ, ಬಿಜೆಪಿ ಶಾಸಕ ಅಲ್ಲ, ಬಿಜೆಪಿಯ ಉಚ್ಚಾಟಿತ ಶಾಸಕ Basanagouda Patil Yatnal ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ಈ ಪವರ್ ಶೇರಿಂಗ್ ವಿಚಾರದ ಮಧ್ಯದಲ್ಲಿ ವಿಪಕ್ಷದ ನಾಯಕರು ಕೂಡ ಈ ರೀತಿ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಒಂದು ಕಡೆ ಶ್ರೀರಾಮುಲು ಹೇಳ್ತಾರೆ siddaramaiah ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಮಲ್ಲಿಕಾರ್ಜುನ kharge ಅವರ ಪುತ್ರ ಪ್ರಿಯಾಂಕ್ kharge ಉಪಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ Basanagouda Patil Yatnal ಹೇಳ್ತಾ ಇದ್ದಾರೆ ಮಲ್ಲಿಕಾರ್ಜುನ kharge ಮುಖ್ಯಮಂತ್ರಿ ಆಗ್ತಾರೆ ಅಂತ. ಮಲ್ಲಿಕಾರ್ಜುನ kharge ಮುಖ್ಯಮಂತ್ರಿ ಆಗುವಂತ ಅನೇಕ ಅವಕಾಶಗಳಿದ್ದರೂ ಕೂಡ ಅವರು ಈವರೆಗೂ ಮುಖ್ಯಮಂತ್ರಿ ಆಗಿರಲಿಲ್ಲ. ಎಸ್ ಎಂ ಕೃಷ್ಣ ಸರ್ಕಾರದ ಮೊದಲು ಕೂಡ ಅವರಿಗೆ ಅವಕಾಶ ಇತ್ತು. ಆನಂತರದಲ್ಲಿ ಮೈತ್ರಿ ಸರ್ಕಾರ ರಚನೆಯಾಗುವ ಸಂದರ್ಭದಲ್ಲಿಯೂ ಕೂಡ kharge ಅವರಿಗೆ ಅವಕಾಶ ಇತ್ತು. ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಮನಸ್ಸು ಮಾಡಿದ್ರೆ ಹೈಕಮಾಂಡ್ ಖಂಡಿತ ಅವರಿಗೆ ಆಶೀರ್ವಾದ ಮಾಡ್ತಾ ಇತ್ತು. ಬಟ್ ಎಲ್ಲಿಯೂ ಕೂಡ ಮಲ್ಲಿಕಾರ್ಜುನ kharge ಮುಖ್ಯಮಂತ್ರಿ ಆಗಲಿಕ್ಕೆ ಆಗ್ತೇನೆ ಅಂತ ಹೇಳಿಕೊಂಡಿಲ್ಲ. ಬಟ್ ಬಸನಗೌಡ ಪಾಟೀಲ್ ಅವರ ಹೇಳಿಕೆ ಇದೆಯಲ್ಲ, ಬಹಳ ಅಚ್ಚರಿ ಮೂಡಿಸ್ತಾ ಇದೆ. ಮಲ್ಲಿಕಾರ್ಜುನ kharge ಒಬ್ಬ ಪಕ್ಷದ ನಿಷ್ಠಾವಂತರಿದ್ದಾರೆ, ಲಾಯಲ್ ಪಾರ್ಟಿ ಮ್ಯಾನ್, ಅಂಥವರಿಗೆ ಅವಕಾಶ ಕೊಡುತ್ತಾ ಬಿಡುತ್ತಾ ಗೊತ್ತಿಲ್ಲ. ಬಟ್ ಹೀಗೊಂದು ಚರ್ಚೆ ಅಂತೂ ಈ Basanagouda Patil Yatnal ಹೇಳಿಕೆಯ ನಂತರ ಶುರುವಾಗುತ್ತೆ.
ಯಾರು ಆಗಲ್ಲ ಅವ್ರ ಪಾರ್ಟ್ಯಾಗ. ಹೆಂಗಾದ್ರೂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅದು ಮಣ್ಣಾಗ ಹೋಗುದದ. ಕೊನೆಗೆ ಯಾರ್ಯಾರು ಆಗಬಾರ್ದ್ರ ಆಗ್ಲಿ, ಇವ್ರು ಯಾರೇ ಆಗೋದಿಲ್ಲ. ನೀವು ನೋಡ್ತೀರಿ, ನೀವು ನೋಡ್ರಿ, ನವೆಂಬರ್ ಕ್ರಾಂತಿಯಲ್ಲಿ ಬ್ಲ್ಯಾಕ್ ಹಾರ್ಸ್ ಬರ್ತದ, ಅದು ಹೆಸರು ಹೇಳ್ತೀನಿ, ಅದು ಮಲ್ಲಿಕಾರ್ಜುನ್ kharge ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಇವ್ರು ಯಾವ ಆಗ್ತಾರೆ. ನಾ ಹೇಳದಲ್ರಿ, ಮಲ್ಲಿಕಾರ್ಜುನ್ kharge ಅವ್ರ ಪಾಪ ನನ್ನ ಜೀವನದಾಗ ಒಂದ್ ದಿವಸ ಮುಖ್ಯಮಂತ್ರಿ ಆಗ್ಬೇಕಂತ ಕೂತ್ಬಿಟ್ಟ ಅವರೇ ಆಗ್ತಾರೆ. ನೀವು ನೋಡ್ತೀರಿ, dkshivakumar ಬೇಡ, ಸತೀಶ್ ಜಾರಕಿಹೊಳಿ ಬೇಡ, kharge ಅವ್ರು ಮಾಡೋದು ಅಂತ ಲೆಕ್ಕಕ್ಕೆ ಬರ್ತದೆ, kharge ಅವ್ರು ಆಗ್ತಾರೆ. ಏನು ಹೈಕಮಾಂಡ್ ಅದು ಹೇಳಿದ್ದಕ್ಕೆ ಬದ್ಧ ಆಗಿದ್ದ ಅಂತ ಯಾಕೆ ಹೇಳಕತ್ತಾರಂದ್ರ, ಅದಕ್ಕ ನಮ್ಮ siddaramaiah ಸನ್ಮಾನ್ಯ ಮುಖ್ಯಮಂತ್ರಿ ತಮ್ಮ ಜ್ಯೇಷ್ಠ ಸುಪುತ್ರನ ಮೂಲಕ ಒಂದು ಧಮಕಿ ಕೊಟ್ರು. ಏನಂದ್ರ ಸತೀಶ್ ಜಾರಕಿಹೊಳಿ ಅವ್ರಿಗೆ ಎಲ್ಲ ಅರ್ಹತೆ ಇದೆ ಅಂದ್ರೆ ನೀವು ಏನಾದ್ರು dkshivakumar ಮಾಡ್ತಿದ್ರೆ ನಾ ಸತೀಶ್ ಜಾರಕಿಹೊಳಿ ತಗೊಂಡು ಒಂದು ಎಪ್ಪತ್ತೆಂಬತ್ತು ಮಂದಿ ಹೊರಗೆ ಬರ್ತೀವಿ ಅನ್ನೋಂಥ ಸಂಕೇತ siddaramaiah ನವರಿಗೆ ಹೈಕಮಾಂಡ್ ಕೊಡುವಂತ ಪ್ರಯತ್ನ ಮಾಡ್ಯಾರ. ಪಾಪ ಅಲ್ಲೇ ನಾನು ಸುಮ್ಮನೆ ರಾಷ್ಟ್ರೀಯ ಅಧ್ಯಕ್ಷ ಮಾಡಿ ಕುಡ್ಸಾರ, ಅಲ್ಲಿ ಕೆಲಸ ಇಲ್ಲ ಬಗಸಿಲ್ಲ, ಯಾವ ರಾಜ್ಯಗಳು ಇಲ್ಲ, ಉತ್ಪನ್ನ ಬರಲಾಗೈತಿ, ಅದಕ್ಕೆ ಮುಖ್ಯಮಂತ್ರಿ ಆಗ್ಬೇಕಂತ kharge ಸಾಹೇಬ್ರ ಆಗೋದಿಲ್ರಿ. ನೋಡ್ರಿ, ಹೈಕಮಾಂಡ್ ಆದಾಗ ರಾಷ್ಟ್ರೀಯ ಅಧ್ಯಕ್ಷರ ಮುಖ್ಯಮಂತ್ರಿ ಆಗ್ಬೇಕಂತ ಕೂತಾಗ ಯಾವ dkshivakumar ಕೇಳ್ತಾರೆ, ಯಾವ ಸತೀಶ್ ಜಾರಕಿಹೊಳಿ ಕೇಳ್ತಾರೆ. ಇಲ್ಲೇ ಕಾಂಪಿಟೇಷನ್ ನಡೀದೇ ಇಲ್ಲ. ನಾವೇ ನೋಡ್ರಿ, ಸತೀಶ್ ಜಾರಕಿಹೊಳಿ ಆದ್ರೂ ವಿರೋಧ ಇಲ್ಲ, ಎಂ ಬಿ ಪಾಟೀಲ್ ಆದ್ರೂ ವಿರೋಧ ಇಲ್ಲ, ಯಾರು ಆಗಲ್ಲ ಕವರ್ ಪಾರ್ಟ್ಯಾಗ. ಹೆಂಗಾದ್ರೂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಅದು ಮಣ್ಣಾಗ ಹೋಗುದದ. ಕೊನೆಗೆ ಯಾರ್ಯಾರು ಆಗಬಾರದ್ರ ಆಗ್ಲಿ, ಇವ್ರು ಯಾರೇ ಆಗೋದಿಲ್ಲ. ನೀವು ನೋಡ್ತೀರಿ, ನೀವು ನೋಡ್ರಿ, ನವೆಂಬರ್ ಕ್ರಾಂತಿಯಲ್ಲಿ ಬ್ಲಾಕ್ ಹಾರ್ಸ್ ಬರ್ತದ, ಅದು ಹೆಸರು ಹೇಳ್ತೀನಿ, ಅದು ಮಲ್ಲಿಕಾರ್ಜುನ್ kharge ಅವರೇ ಮುಖ್ಯಮಂತ್ರಿ ಆಗ್ತಾರೆ. ಇವ್ರು ಯಾವ ಆಗ್ತಾರೆ. ನಾ ಹೇಳದಲ್ರಿ, ಮಲ್ಲಿಕಾರ್ಜುನ್ kharge ಅವ್ರ ಪಾಪ ನನ್ನ ಜೀವನದಾಗ ಒಂದ್ ದಿವಸ ಮುಖ್ಯಮಂತ್ರಿ ಆಗ್ಬೇಕಂತ ಕೂತ್ಬಿಟ್ಟ ಅವರೇ ಆಗ್ತಾರೆ. ನೀವು ನೋಡ್ತೀರಿ, dkshivakumar ಬೇಡ, ಸತೀಶ್ ಜಾರಕಿಹೊಳಿ.